Hi hello ಎಲ್ಲರಿಗೂ ನಮಸ್ತೆ, welcome to my channel. ಬನ್ನಿ ಇವತ್ತು ರಾಗಿ ಮತ್ತು ಸಿರಿಧಾನ್ಯನ ಸೇರಿಸಿ ರಾಗಿ ಮಾಲ್ಟ್ ಮಾಡೋದು ಹೇಗೆ ಅಂತ ನೋಡೋಣ. ಎಲ್ಲೂ ಸ್ಕಿಪ್ ಮಾಡದೆ ವಿಡಿಯೋನ ಪೂರ್ತಿಯಾಗಿ ನೋಡಿ. ಏಕೆ ಇಲ್ಲಿ ನಾನು ಹಾಕಿರೋಂಥ ಫೋಟೋ, ನಾನು ಫೋಟೋ ಹಾಕಿದ್ದೀನಲ್ಲ, ಇದರಲ್ಲಿ ಎಷ್ಟು ಕಾಳುಗಳು ಹಾಕಿದ್ದೀನೋ ಇಷ್ಟು ಒಂದು ಐಟಮ್ಗಳು ನೋಡ್ಕೊಳ್ಳಿ. ಏಕೆಂದರೆ ಕೆಲವೊಂದು ಐಟಮ್ನ ನಾನು ಹಾಗೇ ವಾಯ್ಸ್ ಓವರಲ್ಲಿ ಕೊಡ್ತಾಯಿದ್ದೀನಿ. ಇಲ್ಲಿ ಫೋಟೋದಲ್ಲಿ ನೋಡಿದಂಥ ಕಾಳುಗಳೆಲ್ಲ ಹುರ್ಕೊಳ್ಳೋಣ. ನಾನು ಕಾಲು ಕಾಲು ಕೆಜಿ ಹಾಕಿದ್ದೀನಿ. ಇದರ ಜೊತೆಗೆ ನಾನು ಸಿರಿಧಾನ್ಯ ತಂದಿದ್ದೀನಿ. ಸಿರಿಧಾನ್ಯಲ್ಲಿ ಕರೆಕ್ಟಾಗಿ ಕಾಣಿಸ್ತಾ ಇಲ್ಲ ಫೋಟೋದಲ್ಲಿ, ಕಾಣದೇ ಇರೋಂಥ ಪದಾರ್ಥಗಳು ಮಾತ್ರ ನಾನು ಹೆಸರು ಹೇಳ್ತಾ ಇದ್ದೀನಿ. ಸಿರಿಧಾನ್ಯ 6 ಥರ, ಅದು ದಿನಸಿ ಅಂಗಡೀಲಿ ಕೇಳಿದ್ರೆ ಕೊಡ್ತಾರೆ. ರಾಜ್ಮಾ ಅದು ಒಂದು 3 ಥರ ಕಾಳುಗಳು, ಅದು ಕೂಡ ಕೊಡ್ತಾರೆ. ಈ ಕುಂಬಳಕಾಯಿ ಬೀಜ, ಸೌತೆಕಾಯಿ ಬೀಜ, ಕಲ್ಲಂಗಡಿ ಬೀಜ ಇಷ್ಟನ್ನು ಕೂಡ ನಾನು ಕಾಲು ಕಾಲು ಕೆಜಿ ತಂದಿದ್ದೀನಿ.
ಸೂರ್ಯಕಾಂತಿ ಬೀಜ.
ಇಲ್ಲಿ ನಾನು ಸಿರಿಧಾನ್ಯ ಎಷ್ಟು ಐಟಮ್ ತೋರಿಸಿದ್ನೋ ಅದರ ಸಮ ಅಳತಿ ರಾಗಿನೂ ಕೂಡ ತೊಗೊಂಡಿದ್ದೀನಿ. ನೋಡಿ, ರಾಜ್ಮಾ ಅಂತ ಕೇಳಿ, ರಾಜ್ಮಾ ಅಂದರೆ ಅದು ಕೂಡ ಒಂದು 3 ಥರ ಬರುತ್ತೆ. ಸ್ವಲ್ಪ ಒಂದು ಬ್ಲ್ಯಾಕು, ಒಂದು ರೆಡ್ಡು, ಒಂದು ಸ್ವಲ್ಪ ವೈಟ್ ಬರುತ್ತೆ. ಅದು ಕೂಡ 3 ಥರ ತೊಗೊಳ್ಳಿ. ಅಷ್ಟು ಐಟಮು ಕೂಡ ನಾನು ಇದರಲ್ಲಿ ಹುರಿದು ತಣ್ಣಗಾಗಲಿಕ್ಕೆ ಒಂದೊಂದು ಪ್ಲೇಟ್ಗೆ ಹಾಕಿಟ್ಟಿದ್ದೀನಿ. ನಾನು ವಾಯ್ಸ್ ಓವರ್ ಅಲ್ಲೇ ಕೊಟ್ಟಿದ್ದೆ, ಅದು ಕೆಲವೊಂದು ವೀಡಿಯೋ ಡಿಲೀಟ್ ಆಗಿರೋದ್ರಿಂದ ನಾನು ಹಾಗೇ ಇವಾಗ ವಾಯ್ಸ್ ಕೊಟ್ಟು ಹೇಳ್ತಾ ಇದ್ದೀನಿ. ನೋಡಿ, ಇದೆಲ್ಲ ನಾನು ಹುರಿದಿಟ್ಟಿರೋಂಥ ಪದಾರ್ಥಗಳನ್ನ ತೋರಿಸ್ತಾ ಇದ್ದೀನಿ. ಇದು ಆರೋಗ್ಯಕ್ಕಂತೂ ತುಂಬ ಒಳ್ಳೆಯದು, ಶುಗರ್ ಇರೋರ್ಗಂತೂ ತುಂಬ ಒಳ್ಳೆಯದು. ನೀವು ಬೆಳಿಗ್ಗೆ ನಮಗೆ ತುಂಬ ಗ್ಯಾಸ್ಟ್ರಿಕ್ ಇದೆ ಅಂತಂದರೆ ನೀವು ಟೀ ಕಾಫಿ ಏನು ತೊಗೊಳಕ್ಕೆ ಹೋಗಬೇಡಿ, ಇದನ್ನು ಒಂದೊಂದು ಲೋಟ ತೊಗೊಳ್ಳಿ. ನಿಮಗೆ ಆಟೋಮೆಟಿಕ್ಕಾಗಿ ಶುಗರ್ ಅಂತೂ ತುಂಬ ಕಂಟ್ರೋಲ್ಗೆ ಬರುತ್ತೆ.
ಗ್ಯಾಸ್ಟ್ರಿಕ್ ಇದ್ದರೆ ಗ್ಯಾಸ್ಟ್ರಿಕ್ಕು ಕೂಡ ತುಂಬಾ ಕಮ್ಮಿ ಆಗುತ್ತೆ.
ಜೊತೆಗೆ ನಿಮಗೆ ಏಕೆಂದರೆ ನಾವು ಖಾಲಿ ಹೊಟ್ಟೆಗೇ ರಾಗಿ ಮಾಲ್ಟನ್ನ ಸೇರಿಸೋದ್ರಿಂದ, ಜೊತೆಗೆ ರಾಗಿನೂ ಹಾಕಿದ್ದೀವಿ, ಪ್ರತಿ ಸಿರಿಧಾನ್ಯನೂ ಹಾಕಿರ್ತೀವಿ ಅಲ್ವ, ಹಾಗಾಗಿ ನಮಗೆ ಗ್ಯಾಸ್ಟ್ರಿಕ್ಕು ಕೂಡ ತುಂಬಾ ಸುಧಾರಿಸುತ್ತೆ. ಇಲ್ಲಿ ಇದು ರಾಗಿ ಕ್ಲೀನಿಂಗ್ ಮಾಡಿಸ್ಬೇಕು, ಹಾಗಾಗಿ ಕ್ಲೀನ್ ಮಾಡಿಸೋದಕ್ಕೆ ನಾನು ರಾಗಿ ಮಿಷಿನ್ಗೆ ತಗೊಂಡು ಹೋಗಬೇಕು. ಇದನ್ನು ಕೂಡ ಸಮ ಅಳತಿಲಿ ತೋರಿಸ್ತಾ ಇದ್ದೀನಿ. ಇಲ್ಲಿ ನನ್ನ ಮಗಳು ಬಂದು ನಾನಿದೇ ಹೆಸ್ರು ಹೇಳ್ತೀನಿ ವೀಡಿಯೋ ಮಾಡು ಅಂದ್ಲು. ಇದರಲ್ಲಿರೋ ಐಟಮ್ ನಿನಗೇನು ಹೇಳಕ್ಕೆ ಬರಲ್ಲ ಬಾ ಅಂತ ಹೇಳಿದೆ. ಇದೆಲ್ಲ ಆಯಿತು. ಇವಾಗ ನಾವು ಮಿಷಿನ್ಗೆ ಹೋಗಿ ರಾಗಿ ಎಲ್ಲನೇ ಕ್ಲೀನ್ ಮಾಡಿಸ್ತಾ ಇದ್ದೀವಿ. ಇಲ್ಲಿ ರಾಗಿ ಎಲ್ಲ ಕ್ಲೀನ್ ಮಾಡಿಸಿ ಮತ್ತು ರಾಗಿ ಸಿರಿಧಾನ್ಯ ಎರಡೂ ಕೂಡ ಮಿಕ್ಸ್ ಮಾಡಿ ಪೌಡ್ರು ಮಾಡಿಸಿದ್ದೀವಿ.
ಇದು
ತುಂಬ ಬಿಸಿ ಇತ್ತು, ಹಾಗಾಗಿ ನಾನು ಈ ಥರ ಕೈಯಲ್ಲಿ ಇದೆಲ್ಲ ಮಿಕ್ಸ್ ಮಾಡಿ ಸ್ವಲ್ಪ ತಣ್ಣಗಾಗಲಿ ಮನೆಗೆ ತಗೊಂಡು ಹೋಗೋವರೆಗೂ ಅಂತ ಮಿಕ್ಸ್ ಮಾಡ್ತಾಯಿದ್ದೆ. ಇದಾಯಿತು. ಆದ ತಕ್ಷಣ ಮನೆಗೆ ಬಂದು ಈಗ ಅದನ್ನು ಕೂಡ ಅಂಬ್ಲಿ ಹೇಗೆ ಮಾಡೋದು ಅಂತ ನೋಡೋಣ. ಇಲ್ಲಿ ಸ್ಟವ್ ಹಸಿ ಪಾತ್ರೆ ಇಟ್ಟು ನಾನು 1 ಲೀಟ್ರ್ ನೀರನ್ನು ಸೇರಿಸಿದ್ದೀನಿ. ನೀರು ಸ್ವಲ್ಪ ಕಾದಿದೆ, ಒಂದು ಅರ್ಧ ಭಾಗ ಕಾದರೆ ಸಾಕು.
ನಾನು ಒಂದು ಸೋಟಷ್ಟು ಹಸಿಟ್ಟನ್ನ ಹಾಕಿ ಕದರುತ್ತಾ ಇದ್ದೀನಿ. ಈ ಥರ ಮಿಕ್ಸ್ ಮಾಡೋಣ. ಮಿಕ್ಸ್ ಮಾಡಿದ್ರೆ ಅಂಬ್ಲಿ ಚೆನ್ನಾಗಿ ಕುದಿ ಬರುತ್ತೆ.
ಇದು ತುಂಬ ಒಳ್ಳೆಯದು ಅಂತ ಏನಕ್ಕೆ ಹೇಳ್ತೀವಿ ಅಂತಂದರೆ, ಶುಗರ್ಗೆಲ್ಲ ಏನಕ್ಕೆ ತುಂಬ ಒಳ್ಳೆಯದು ಅಂದರೆ, ಇದಕ್ಕೆ ಮೆಂತ್ಯ ಹಾಕಿರ್ತೀವಿ, ಸಬ್ಬಕ್ಕಿ ಹಾಕಿರ್ತೀವಿ, ಜೊತೆಗೆ ರಾಗಿ ಹಾಕಿರ್ತೀವಿ. ಇದು ಮೂರು ಕೂಡ ಶುಗರ್ ಇರೋರು ಕಂಟ್ರೋಲ್ ಮಾಡೋದಕ್ಕೆ ಅದನ್ನು ತಗೋತಾರೆ. ಹಾಗಾಗಿ ಇದಕ್ಕೆ ನಾನು ಎಲ್ಲನ ಹಾಕಿದ್ದೀನಲ್ವ, ಹಾಗಾಗಿ ಇದು ಖಾಲಿ ಹೊಟ್ಟೆಗೆ ನೀವು ತಗೊಳ್ಳಿ, ಮಾಡಿ ತಗೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ, ಹೆಲ್ದಿಯಾಗೂ ಕೂಡ ಇರ್ಬೋದು. ಈ ಥರ ನೀವು ರಾಗಿ ಮಾಲ್ಟನ್ನ ಮಾಡಿ ಮನೇಲಿ ಕುಡಿಯೋರಿದ್ದರೆ, ನಾನು ಮಾಡಿರೋದ್ರಲ್ಲಿ ಏನಾದ್ರು ತಪ್ಪಿದ್ದರೆ ನೀವು ಕಮೆಂಟ್ ಮೂಲಕ ತಿಳಿಸ್ಬೋದು. ಏಕೆಂದರೆ ನಾನು ವೀಡಿಯೋನಲ್ಲಿ ಪ್ರತಿಯೊಂದು ತೋರ್ಸೋಕ್ಕಾಗಿಲ್ಲ, ಹಾಗೆಯೇ ವಾಯ್ಸ್ ಓವರಲ್ಲಿ ಕೊಟ್ಟು ಹೇಳ್ತಾ ಇದ್ದೀನಿ. ಹಾಗಾಗಿ ನಾನು ಮಾಡಿರೋದ್ರಲ್ಲಿ ಅಥವಾ ನಾನು ಹೇಳಿದ್ರಲ್ಲಿ ಏನಾದ್ರು ತಪ್ಪಿದರೆ ನೀವು ಕಮೆಂಟ್ ಮೂಲಕ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಿಳಿಸ್ಬೋದು. ನಾನು ಕೂಡ ಏನಾರು ಮಿಸ್ಟೇಕ್ ಆಗಿದ್ದರೆ ಸರಿ ಮಾಡ್ಕೋತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಖಂಡಿತ ನಿಮಗೆ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪಕ್ಕದಲ್ಲಿರೋ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ನೀವು ನನ್ನ ಚಾನಲ್ನ ನೋಡ್ತಾ ಇರೋರು ಏನಾರು ಹೊಸಬ್ರಾಗಿದ್ದರೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ ನೋಡಿ ಅಂತ ಹೇಳ್ತಾ, ನೋಡಿ ವಿಡಿಯೋದಲ್ಲಿ ಇವಾಗ ನನಗೆ ರಾಗಿ ಅಂಬ್ಲಿ ರೆಡಿಯಾಗಿದೆ. ಇದನ್ನು ಸವಿಯೋಣ. ತುಂಬ ಅಂದರೆ ತುಂಬಾ ಚೆನ್ನಾಗಿ ಬಂದಿದೆ. ನಿಮಗೆ ಬೇಕು ಅಂದರೆ ಸ್ವಲ್ಪ ಉಪ್ಪು ಹಾಕೋ ಮಾಡಿ, ಬೇಡ ಅಂದರೆ ಬೆಲ್ಲನೂ ಕೂಡ ಹಾಕೋಬೋದು. ನಾವು ಹಾಗೇ ಸಪ್ಪೆನೇ ಕುಡಿತೀನಿ ಅಂದರೆ ಹಾಗೆ ಕೂಡ ಸಪ್ಪೆನೂ ಕೂಡ ಕುಡಿಬೋದು. ಇದಕ್ಕೆ ನೀವು ಸ್ವಲ್ಪ ಮಜ್ಜಿಗೆನೂ ಕೂಡ ಮಾಡ್ಕೋಬೋದು. ನಾನು ಮಜ್ಜಿಗೆ ಏನು ಹಾಕಿಲ್ಲ, ಹಾಗೇ ಮಾಡಿ ತೋರಿಸ್ತಾ ಇದ್ದೀನಿ. ನಿಮಗೆ ಮಜ್ಜಿಗೆ ಏನಾದರೂ ಇಷ್ಟ ಆಗಿದರೆ ಖಂಡಿತ ಮಜ್ಜಿಗೆನೂ ಕೂಡ ಸೇರಿಸಿ ಕುಡಿಬೋದು. ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ನೀವು ಕೂಡ ಇಷ್ಟಪಟ್ಟು ಕುಡಿತೀರ. ಒಂದು ಸಲ ಟ್ರೈ ಮಾಡಿಲ್ಲ ಅಂದರೆ ಖಂಡಿತ ಟ್ರೈ ಮಾಡಿ ಮಾಡಿ ಮನೇಲಿ ಎಲ್ಲ ಆರೋಗ್ಯವಾಗಿರಿ ಅಂತ ಹೇಳ್ತಾ thank you, ಧನ್ಯವಾದಗಳು.